ಗೋಷ್ಠಿಯಲ್ಲಿ ದೇಶ ಮತ್ತು ಇಲ್ಲಿ ಕುಳಿತಿರೋರು ಪರಿಚಯ ಮಾಡಿ ಡಾಕ್ಟರ್ ಅಶ್ವತ್ ಅಂತ್ಯಾಜ ರಾಜ್ಯಾಧ್ಯಕ್ಷರು ಎ ಆರ್ ಸ್ವಾಮಿ ಆಯುಧ ಮೈಸೂರು ಸಿ ಕೆ ರವಿಚಂದ್ರ ಜನಪದ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಶ್ರೀ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಇದನ್ನು ಪಕ್ಕ ಕೊಡ್ತಿದ್ದಾರೆ ಮತ್ತೆ ಕೆವಿ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತೆ ಎಸ್ ಸಿ ಶೈಲಜ ರಾಜ್ಯ ಸಂಯೋಜಕರು ಅನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಜೇಣ್ಣ ಅಬ್ಬಿಗೆರೆ ಕುಮಾರ್ ಗಂಗನಗುಡಿ ಆರ್ ಉದಯಶಂಕರ್ ಕರ್ನಾಟಕ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತೆ ಇನ್ನು ಯಾರನ್ನ ಬಿಟ್ಟಿದ್ರೆ ಹೇಳ್ಬೋದು ನಾನು ಇಲ್ಲಿ ಎಲ್ಲ ಮಾಧ್ಯ ಮಾಧ್ಯಮದ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದ ಮೇಲೆ ಇನ್ನ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂಗಾಯ ಅವರು ಮಾತಾಡ್ತಾರೆ ಏನು ಅಂದರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ ಅವರು ಒಂದು ದೂರು ಕೊಡ್ತಾರೆ